ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ ಶೀಟ್. ಆ ಮಹಿಳೆ ತನ್ನ ಎಂಟು ತಿಂಗಳ ಗರ್ಭಿಣಿ ಸೊಸೆಯನ್ನ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಬಂದಿದ್ರು. ಕಾರಿನಿಂದ ಇಳಿದ ಸೊಸೆ ಆಸ್ಪತ್ರೆ ಒಳಗೆ ತೆರಳಿದ್ದರು. ಆದ್ರೆ ಅತ್ತೆ ಮಾತ್ರ ನಿಧಾನವಾಗಿ ಕಾರಿನಿಂದ ಇಳಿಯುತ್ತಿದ್ದರು. ದುರಾದೃಷ್ಟ ನೋಡಿ, ಈ ವೇಳೆ ಯಮರೂಪಿಯಾಗಿ ಬಂದು ಕಾರಿನ ಮೇಲೆ ಬಿದ್ದ ಬೃಹತ್ ಮರವೊಂದು ಆ ಮಹಿಳೆಯನ್ನ ಬಲಿ ತೆಗೆದುಕೊಂಡಿದೆ.
ಒಂದೆಡೆ ಕಾರಿನ ಮೇಲೆ ಬಿದ್ದಿರುವ ಬೃಹತ್ ಮರ, ಇನ್ನೊಂದೆಡೆ ಕಾರಿನೊಳಗೆ ಸಿಲುಕಿರುವ ಮಹಿಳೆ, ಮತ್ತೊಂದೆಡೆ ಮಹಿಳೆಯನ್ನ ಹೊರತೆಗೆಯಲು ಹರಸಾಹಸ ಪಡುತ್ತಿರುವ ಸಿಬ್ಬಂದಿ. ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರದಲ್ಲಿ. ಹೌದು, ಬೃಹತ್ ಗಾತ್ರದ ಮರವೊಂದು ಕಾರಿನ ಮೇಲೆ ಬಿದ್ದು ಮಹಿಳೆಯೊಬ್ಬಳು ಮೃತಪಟ್ಟ ದಾರುಣ ಘಟನೆ ಕಾರವಾರದಲ್ಲಿ ನಡೆದಿದೆ. ಮಲ್ಲಾಪುರದ ಲಕ್ಷ್ಮೀ ಮಮ್ತೇಕರ್ ತನ್ನ ಸೊಸೆಯೊಂದಿಗೆ ಪಿಕಳೆ ರಸ್ತೆಯಲ್ಲಿರುವ ಖಾಸಗಿ ನರ್ಸಿಂಗ್ ಹೋಂಗೆ ತೆರಳಲು ಕಾರಿನಲ್ಲಿ ಹೊರಟಿದ್ರು. ಆಕೆಯ ಸೊಸೆ ಗರ್ಭಿಣಿಯಾಗಿದ್ದು ಚಿಕಿತ್ಸೆಗೆ ಅಂತ ಆಸ್ಪತ್ರೆಗೆ ಬಂದಿದ್ರು. ಸೊಸೆ ಕಾರನ್ನ ಇಳಿದು ಆಸ್ಪತ್ರೆ ಒಳಗೆ ಹೋಗಿದ್ದು ಲಕ್ಷ್ಮಿ ಎನ್ನುವ ಮಹಿಳೆ ನಿಧಾನವಾಗಿ ಇಳಿತಾ ಇದ್ಲು. ಅಷ್ಟರಲ್ಲೇ ನರ್ಸಿಂಗ್ ಹೋಮ್ ಆವರಣದಲ್ಲಿದ್ದ ಬೃಹತ್ ಗಾತ್ರದ ಮರವೊಂದು ಕಾರಿನ ಮೇಲೆ ಬಿದ್ದಿದೆ. ತಕ್ಷಣ ಸ್ಥಳಕ್ಕಾಗಮಿಸಿದ ನಗರಸಭೆ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಪೊಲೀಸರು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಕಾರ್ಯಾಚರಣೆ ನಡೆಸಿ ಮರವನ್ನ ಕಟ್ ಮಾಡಿ ಕಾರಿನೊಳಗಿದ್ದ ಮಹಿಳೆಯನ್ನ ಹೊರಕ್ಕೆ ತೆಗೆದಿದ್ದಾರೆ. ಬಳಿಕ ಕೂಡಲೇ ಮಹಿಳೆಯನ್ನ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿದ್ದು ವೈದ್ಯರು ಮಹಿಳೆ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಚಾಲಕ ಕಾರಿನಿಂದ ಜಿಗಿದು ಪ್ರಾಣ ಉಳಿಸಿಕೊಂಡಿದ್ದಾರೆ. ಇನ್ನು ಕಾರವಾರ ನಗರದಲ್ಲಿ ಭಾನುವಾರ ಸಂತೆ ಇದ್ದಿದ್ರಿಂದ ನೂರಾರು ಜನ ಇದೇ ಜಾಗದಲ್ಲಿ ಓಡಾಡ್ತಾ ಇದ್ರು. ಆದ್ರೆ ಮರ ಕಾರಿನ ಮೇಲೆ ಬಿದ್ದಿದ್ರಿಂದ ಜನ ಓಡಿ ಹೋಗಿದ್ದಾರೆ. ಹೀಗಾಗಿ ಹೆಚ್ಚಿನ ದುರಂತ ಸಂಭವಿಸದೆ ದೊಡ್ಡ ಅನಾಹುತ ತಪ್ಪಿದೆ.
ಎರಡು ಒಂದು ಗಂಟೆ ಐವತ್ತ ನಾಲ್ಕು ನಿಮಿಷಕ್ಕೆ ಹೀಗೆ ಮರ ಪಿಕಲೆ ಹಾಸ್ಪಿಟಲ್ ಹತ್ರ ಮರ ಬಿದ್ದು ಇದು ಕಾರ್ನಲ್ಲಿ ಒಬ್ಬರು ವ್ಯಕ್ತಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿ ಕಾಲ್ ಬಂತು. ನಾವು ಇಮಿಡಿಯೇಟ್ ನಮ್ಮ ಫೈರ್ ಸ್ಟೇಷನ್, ಕಾರವಾರ ಫೈರ್ ಸ್ಟೇಷನಿಂದ ಇಮಿಡಿಯೇಟ್ ನಮ್ಮ ರೆಸ್ಕ್ಯೂ ವ್ಯಾನ್ನಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ನಾವು ಸ್ಪಾಟಿಗೆ ಬಂದಾಗ ಕಾರ್ನ ಒಳಗಡೆ ಒಬ್ಬರು ಲೇಡಿ ಸಿಕ್ಕಾಕೊಂಡಿದ್ದು, ಆಮೇಲೆ ಅದರ ಡ್ರೈವರು ಹೊರಗಡೆ ಬಂದಿದ್ದಾರೆ. ಅವರು ವಿಷಯ ತಿಳಿಸಿದರು ಒಳಗಡೆ ಇದ್ದಾರೆ ಅನ್ನೋದು. ಬಾಕಿದು ಪಬ್ಲಿಕ್ ಎಲ್ಲ ತುಂಬ ಜನ ಇದ್ದರು.
ನಾವು ಇಮಿಡಿಯೇಟ್ ನಮ್ಮ ರೆಸ್ಕ್ಯೂ ಅನ್ನು ಜನ್ರೇಟರ್ ಉಪಯೋಗಿಸಿ ಅದರಲ್ಲಿ ಚೈನ್ ಸಾ ಮತ್ತು ಪೆಟ್ರೋಲ್ ಡ್ರಿವನ್ ಸಾ ಎಲ್ಲ ಯೂಸ್ ಮಾಡಿ ರೆಂಬೆಗಳನ್ನೆಲ್ಲ ಕಟ್ ಮಾಡಿದ್ವು. ಆಮೇಲೆ ಅಷ್ಟಾಗಲೇ ನಮ್ಮ ಜೆ ಸಿ ಬಿ ಬಂತು. ಜೆ ಸಿ ಬಿನಲ್ಲಿ ರೋಪ್ಗಳನ್ನು ಹಾಕಿ ಬಾಡಿಯನ್ನು ಮೇಲೆ ಕೆತ್ತಿ, ಅದರ ರೂಫ್ ಟಾಪನ್ನು ಮೇಲೆ ಕೆತ್ತಿ ನಮ್ಮ ಲೇಡಿ ಸಿಗಾಕೊಂಡಂಥ ಲೇಡಿಯನ್ನು ನಾವು ರಿಮೂವ್ ಮಾಡಿದ್ದೇವೆ. ಅದರಲ್ಲಿ ಕಾರ್ನಲ್ಲಿ ಅವರ ಹೇಳಿಕೆ ಪ್ರಕಾರ ಇಬ್ಬರೇ ಇದ್ದಿದ್ದು, ಒಂದು ಡ್ರೈವರು ಮತ್ತು ಅವರು ಲೇಡಿ ಇದ್ದಿದ್ದು. ಡ್ರೈವರ್ ಅಂತೂ ಎಸ್ಕೇಪ್ ಆಗಿದ್ದಾರೆ, ಹೊರಗಡೆ ಬಂದಿದ್ದಾರೆ. ಆದರೆ ಲೇಡಿ ನಾವು ರಿಕವರ್ ಮಾಡಿದಂಥ ಲೇಡಿಯ ಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಯಾಕಂತ ಹೇಳಿದರೆ ರಿಮೂವ್ ಆದ ತಕ್ಷಣ ಅವರನ್ನು ಹಾಸ್ಪಿಟಲಿಗೆ ಶಿಫ್ಟ್ ಮಾಡಿದ್ದಾರೆ. ಇದಿಷ್ಟು.
ಇನ್ನೊ ಇನ್ನೊಬ್ರು ಮಹಿಳೆಗೇನೋ ಪೆಟ್ಟಾಗಿದೆ, ಗಾಯ ಆಗಿದೆ ಅಂತ.
ಆದರೆ ಅದರ ಬಗ್ಗೆ ನಮಗೆ ಏನು ಮಾಹಿತಿ ಬಂದಾಗ ಬಂದಾಗ ನಾವು ಅವರು ಒಬ್ಬರೇ ಮಾತ್ರ ಇದ್ದರು, ಬೇರೆ ಯಾರೂ ಇರಲಿಲ್ಲ.
ಒಬ್ಬರೇ ಇದ್ರು. ರೆಸ್ಕ್ಯೂ ಮಾಡಿ ನೀವು ರೆಸ್ಕ್ಯೂ ಮಾಡಿದ್ದು ಒಬ್ಬರನ್ನೇ?
ಹೌದು, ಒಬ್ಬರನ್ನೇ ಒಬ್ಬರನ್ನೇ ಹೌದು.
ನೀವು ರೆಸ್ಕ್ಯೂ ಮಾಡಿದ್ದು.
ಕಾರವಾರ ನಗರಕ್ಕೂ ಕಡಲ ತೀರಕ್ಕೂ ಕೆಲವೇ ಮೀಟರ್ ಅಂತರವಿದ್ದು ಬೃಹತ್ ಗಾತ್ರದ ಮರದ ಬುಡಗಳು ಅಷ್ಟಾಗಿ ಗಟ್ಟಿಯಾಗಿರೋದಿಲ್ಲ. ಹಳೆಯ ಮರಗಳನ್ನ ತೆರವು ಮಾಡಲು ಅರಣ್ಯ ಇಲಾಖೆ ಮುಂದಾಗಿತ್ತು. ಆದರೆ ಪರಿಸರವಾದಿಗಳ ವಿರೋಧದಿಂದ ಮರ ಕಡಿಯದೆ ಹಾಗೆ ಬಿಡಲಾಗಿತ್ತು. ಹೀಗಾಗಿಯೇ ಇಂಥ ಅನಾಹುತಗಳು ಸಂಭವಿಸುತ್ತಿವೆ ಎಂದು ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಕಾರವಾರ ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತು ಸಂಡೇ ಮಾರ್ಕೆಟಲ್ಲಿ ಪಿಕ್ಕಳೆ ಹಾಸ್ಪಿಟ್ಲ್ ಹತ್ರ ಏನು ಗಿಡ ಅನಾಹುತ ಆಗಿದೆ, ಅದು ಒಂದು ಪ್ರೈವೇಟ್ ಲ್ಯಾಂಡಿಂದ ಒಂದು ಗಿಡ ಬಿದ್ದಿದೆ. ಆದರೆ ಒಂದು ಗಾಡಿ ಮೇಲೆ ಬಿದ್ಕೊಂಡು ಒಂದು ಲೇಡೀಸ್ ಅವರು ಹಾಸ್ಪಿಟಲ್ ಈಗ ರೆಸ್ಕ್ಯೂ ಮಾಡ್ಕೊಂಡು ತೊಗೊಂಡು ಹೋಗಿದ್ದಾರೆ. ಆದರೆ ಈ ವಿಷಯ ನಮ್ಮ ದುಃಖದ ವಿಷಯ. ಯಾಕಂದರೆ ನಾವು ಪ್ರತಿ ಸಲ ನಾವು ಅರಣ್ಯ ಇಲಾಖೆಗೆ ಅರ್ಜಿ ಸಲ್ಲಿಸಿದ ನಂತರ ನಮ್ಮ ಈ ವರ್ಷಕ್ಕೆ ನಮ್ಗೆ ಹನ್ನೊಂದು ಗಿಡಕ್ಕೆ ಖಾಲಿ ಟ್ರಿಮ್ಮಿಂಗ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಆ ಟ್ರಿಮ್ಮಿಂಗಿಗೆ ಕೂಡ ಮೊನ್ನೆ ನೀವು ಗ್ರೀನ್ ಸ್ಟ್ರೀಟಲ್ಲಿ ನೋಡಿದ್ರೆ ಒಂದು ತೆಂಗಿನ ಮರ ಹತ್ತುವಾಗ ನಮ್ಮ ನಗರಸಭೆಯಿಂದ ಏನು ಒಂದು ತೆಂಗಿನ ಮರ ಪ್ರೈವೇಟ್ ಲ್ಯಾಂಡಿಂದ ಕೂಡ ರೋಡ್ ಮೇಲೆ ಇದ್ದಿದ್ದು ಗಿಡ ಕ ಕಟ್ಟುವಾಗ ಅಲ್ಲಿ ನೋಡಿದ್ರೆ ಕೂಡ ಒಂದು ಅನಾಹುತ ಆಗಿತ್ತು. ಆದರೆ ಇವತ್ತು ಭಾಳ ಭಾಳ ಮಳೆಯಿಂದ ಎಲ್ಲ ಒಂದು ಗಿಡ ಬಿದ್ದಿದೆ. ಆದರೆ ನಾವು ಗಿಡ ಕಟ್ ಮಾಡ್ಲಿಕ್ಕೆ ಹೋದರೆ ಕೂಡ ಇಲ್ಲಿ ಪರಿಸರ ಭಾಳ ಜನ ಇದ್ದಾರೆ, ನಮ್ಮ ಲೋಕಲ್ದವರು, ಅವ್ರು ಭಾಳ ತೊಂದರೆ ಕೊಟ್ಟರು. ಮೊನ್ನೆ ನಾವು ಸಂಡೇ ಮಾರ್ಕೆಟ್ ಹತ್ರ ಒಂದು ಗಿಡ ಕಟ್ ಮಾಡಿದ್ರು. ಅದ್ರ ಬಗ್ಗೆ ಕೂಡ ನಮಗೆ ಮಾಹಿತಿ ಹಕ್ಕದಲ್ಲಿ ಯಾವ ರೀತಿ ನೀವು ಗಿಡ ಕಟ್ಟಿದೆ, ಫಾರೆಸ್ಟಿಂದ ಪರ್ಮಿಷನ್ ತೊಗೊಂಡಂತ ಅಷ್ಟು ತೊಂದರೆ ಕೊಡ್ತಾರೆ. ನಾವು ಇವತ್ತು ದಿವಸ ಹೇಳಬೇಕಾಗ್ತದ್ರೆ ಏನಂದರೆ, ಯಾರು ತೊಂದರೆ ಕೊಡ್ತಾರೆ ಇಂಥ ಗಿಡ ಕಟ್ ಮಾಡಲಿಕ್ಕೆ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ಕೊಂಡು ಈ ಮಹಿಳೆಗೆ ಏನು ತೊಂದರೆ ಆದರೆ ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕಂತ ನಾನು ಇವತ್ತು ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಯಾಕಂದರೆ ಎಪ್ಪತ್ತೈದು ವರ್ಷ ನೂರು ವರ್ಷದಿಂದ ಆಗಿದ್ದು ಒಂದು ಗಿಡ ಇದೆ ಇಲ್ಲಿ. ಯಾವ ರೀತಿಯಲ್ಲಿ ಈ ಮಳೆಯಲ್ಲಿ ಇಡೀ ಕೋಸ್ಟಲ್ ಬೆಲ್ಟಲ್ಲಿ ನಾವು ನೋಡಿದ್ರೆ ಕೂಡ ಭಾಳಷ್ಟು ಗಿಡ ಇದೆ. ಆದರೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷದಿಗೆ ಅವ್ರಿಗೆ ಮೂಳು ಏನಿದೆ, ರೂಟ್ ಯಾವ ರೀತಿಯಲ್ಲಿ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಆದಷ್ಟು ಬೇಗ ಅರಣ್ಯ ಇಲಾಖೆ ಕೂಡ ಇಂಥ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಯಾವ್ಯಾವ ಗಿಡ ಇದೆ ಅವರು ತುರ್ತು ತುರ್ತುವಾಗಿ ಪರಿಶೀಲನೆ ಮಾಡ್ಕೊಂಡು ನಮ್ಮ ನಗರಸಭೆಗೆ ಅವಕಾಶ ಮಾಡ್ಕೊಂಡು ಕಟ್ಟಲಿಕ್ಕೆ ಅವಕಾಶ ಮಾಡಬೇಕಂತ, ಮತ್ತೆ ಇಂಥ ಅನಾಹುತ ಆಗಬಾರ್ದಂತ ಹೇಳ್ತಾ ನಾವು ಆ ಮಹಿಳೆಯರಿಗೆ ಕೂಡ ದೇವರಿಗೆ ಒಂದೇ ಪ್ರಾರ್ಥನೆ ಮಾಡ್ತೇವೆ, ಅವರಿಗೆ ಒಂದು ಜೀವ ಉಳಿಸ್ಬೇಕಂತ ಅಷ್ಟೇ, ಮತ್ತೆ ಯಾರು ಅನಾಹುತ ಆಗಬಾರ್ದಂತ ನಮ್ಮದು ಒಂದಿಷ್ಟು.
ಒಟ್ಟಾರೆ ಸೊಸೆಯನ್ನ ಆಸ್ಪತ್ರೆಗೆ ತೋರಿಸಬೇಕೆಂದು ತನ್ನೂರಿನಿಂದ ಬಂದು ಕಾರಿನಲ್ಲಿಯೇ ಕುಳಿತಿದ್ದ ಮಹಿಳೆಗೆ ಮರದ ರೂಪದಲ್ಲಿ ಜವರಾಯ ಬಂದೆರಗಿದ್ದು ನಿಜಕ್ಕೂ ದುರಂತವೇ ಸರಿ. ಆದರೆ ಇನ್ನಾದರೂ ಸ್ಥಳೀಯ ಆಡಳಿತ ಎಚ್ಚೆತ್ತು ನಗರದ ಪ್ರಮುಖ ರಸ್ತೆಯಲ್ಲಿರುವ ಬೀಳುವ ಹಂತದಲ್ಲಿರುವ ಮರಗಳನ್ನ ತೆರವು ಮಾಡಬೇಕಿದೆ. ಇಲ್ಲದಿದ್ದರೆ ಮುಂದೆ ಇಂತಹ ಘಟನೆಗಳು ನಡೆದು ಅನಾಹುತಗಳು ಸಂಭವಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. Special desk, Marikamba news.